ಆ ಕಾಲದಲ್ಲಿ Vijayanagara ಸೇನೆ ಶಕ್ತಿ, ಶಿಸ್ತು ಹಾಗೂ ಧೈರ್ಯದ ಮಾದರಿಯಾಗಿತ್ತು.
ಸಾವಿರದ ಐನೂರ ಅರವತ್ತೈದನೇ ಕ್ರಿಸ್ತ ಶಕ ಜನವರಿ ಇಪ್ಪತ್ತ್ ಮೂರನೇ ತಾರೀಕು.
ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ ಉಳಿದ ದಿನ ಅದೇ ತಾಳಿಕೋಟೆ ಯುದ್ಧ. ಆ ಯುದ್ಧದ ಸನ್ನಿವೇಶ ಹೇಗಿತ್ತು ಎಂದರೆ, ರಣಕಹಳೆ ಊದಲ್ಪಟ್ಟಿತು. ಕಲ್ಲಿನಂತೆ ನಿಂತಿದ್ದ ಸೇನೆ ಓಡಲಾರಂಭಿಸಿತ್ತು. ಮುಂದೆ ಗಜಗಳು, ಅವರ ಹಿಂದೆ ಕುದುರೆಗಳು. Vijayanagara ದ ಧ್ವಜ ಗಾಳಿ ಹಿಡಿದಂತೆ ಹಾರುತ್ತಿತ್ತು. ಕತ್ತಿಗಳ ಸಮ್ಮಿಲನದಿಂದ ಬೆಂಕಿಯ ಕಿಡಿಗಳು ಸೃಷ್ಟಿಯಾಗುತ್ತಿತ್ತು ಹಾಗೂ ಅವರ ತುಪಾಕಿಯಿಂದ ಬಂದ ಗುಂಡು ಅಶ್ವಪಡೆಗಳ ಎದೆ ಸೀಳುತ್ತಿತ್ತು. ಅಂದು ದಕ್ಷಿಣ ಭಾರತದ ಹಿರಿದಾದ VijayanagaraSamrajya ನೆಲಕ್ಕುರುಳಿತು, ಕಳೆದು ಹೋದ ಕನಸಿನಂತೆ.